ಮೆದರಹಳ್ಳಿ ರೈಲ್ವೆ ಅಂಡರ್ ಪಾಸ್ ಕಾಮಗಾರಿ ವೀಕ್ಷಿಸಿದ ಶಾಸಕರಾದ ಎಸ್ ಮುನಿರಾಜು. ಬಹಳ ವರ್ಷಗಳಿಂದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಿನ ಮೇದರಹಳ್ಳಿಯ ರೈಲ್ವೆ ಅಂಡರ್ ಪಾಸ್ಗೆ ಬೇಡಿಕೆ ಇದ್ದು, ಕಾಮಗಾರಿ ಪ್ರಗತಿಯಲ್ಲಿರುವುದರಿಂದ ದಾಸರಹಳ್ಳಿ ಶಾಸಕರಾದ ಎಸ್ ಮುನಿರಾಜುರವರು ವೀಕ್ಷಿಸಿ ತ್ವರಿತಗತಿಯಲ್ಲಿ ಕಾಮಗಾರಿ ಒಳ್ಳೆಯ ಗುಣಮಟ್ಟದಲ್ಲಿ ಪೂರ್ಣಗೊಳಿಸಿ ಎಂದು ರೈಲ್ವೆ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಶೆಟ್ಟಿಹಳ್ಳಿ ವಾರ್ಡಿನ ಬಿಜೆಪಿ ಅಧ್ಯಕ್ಷರಾದ ಬಿ ಸುರೇಶ್ ರವರು ಮಾತನಾಡಿ, ನಿಧಾನವಾಗಿ ಸಾಗುತ್ತಿದ್ದ ರೈಲ್ವೆ ಅಂಡರ್ ಪಾಸ್ ಕಾಮಗಾರಿಯನ್ನು ವೀಕ್ಷಿಸಿ ತ್ವರಿತಗತಿಯಲ್ಲಿ ಸಾಗುವಂತೆ ನಮ್ಮ ಶಾಸಕರು ಸೂಚನೆ ನೀಡಿದ್ದಾರೆ ಎಂದು ತಿಳಿಸಿ ಶಾಸಕರಾದ ಎಸ್ ಮುನಿರಾಜುರವರಿಗೆ ಮತ್ತು ಶೋಭಾ ಕರಂದ್ಲಾಜೆರವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಕಾಮಗಾರಿ ವೀಕ್ಷಣೆಯ ಸಂದರ್ಭದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್ ಅವರು ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು.
रिटर्निंग वाला वो उधर एक्सटेंशन करना ब्रिज।
ये सर, ब्रिज एक्सटेंड करना और फिर ये वॉल बनाना।
वो उधर गवर्नमेंट प्रॉपर्टी कुछ तकलीफ What about this side?
कुछ नहीं, कुछ नहीं sir, only BBMP land. Sir, इधर प्रॉपर्टी है।
ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ಗೆ, ರೈಲ್ವೆ ಅಂಡರ್ ಪಾಸ್ಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಎಸ್ ಮುನಿರಾಜಣ್ಣವರ ಮಾರ್ಗದರ್ಶನದಲ್ಲಿ, ಅವರ ಒಂದು ನಾಯಕತ್ವದಲ್ಲಿ ಈ ಭಾಗದ ಜನಪ್ರಿಯ ಶಾಸಕರು ಅವರಿವತ್ತು ರೈಲ್ವೆ ಅಧಿಕಾರಿಗಳನ್ನೆಲ್ಲ, ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಇವತ್ತು ನಮ್ಮ ದೇವಸ್ಥಾನದ ಒಳಾಂಗಣ, ಹೊರಾಂಗಣ, ನಮ್ಮ ಮೇದ್ರಳ್ಳಿ ಏನು ಇವತ್ತು ಅಕ್ವಿಜಿಷನ್ ಆಗಿದೆ, ನಮ್ಮ ರೈತರ ಜಮೀನುಗಳು, ಮನೆಗಳು, ಅದ್ರ ಬಗ್ಗೆ ಎಲ್ಲ ಒಂದು ಅಧಿಕಾರಿಗಳಿಂದ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಆ ಜಾಗನ ವೀಕ್ಷಣೆ ಮಾಡಿದ್ದಾರೆ ಅಧಿಕಾರಿಗಳು ಬಂದು. ಯಾಕಂದ್ರೆ 2016ರಲ್ಲಿ ಮುನಿರಾಜಣ್ಣವ್ರು ಶಾಸಕರಾದಾಗಲೇ ರೈಲ್ವೆಗೆ ನಾವು ಹಸ್ತಾಂತರ ಮಾಡಿದ್ದು ಮುನಿರಾಜಣ್ಣವರು. ಅವತ್ತಿಂದ 5 ವರ್ಷ 6 ವರ್ಷ ಆದ್ರೂ ಯಾವುದೇ ಕಾಮಗಾರಿ ನಡೀಲಿಲ್ಲ. ಹಾಗಾಗಿ ಇವತ್ತು ನಮ್ಮ ರೈಲ್ವೆ ಸಚಿವರಾಗಿರ್ತಕ್ಕಂಥ, ರಾಜ್ಯ ಸಚಿವರಾಗಿರ್ತಕ್ಕಂಥ ನಮ್ಮ ವಿ ಸೋಮಣ್ಣವರು ಮಾರ್ಗದರ್ಶನ, ಅದೇ ರೀತಿ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಸದಸ್ಯರಾದಂಥ ನಮ್ಮ ನೆಚ್ಚಿನ ಶೋಭಾ ಕರಂದ್ಲಾಜೆ ಮೇಡಮ್ ಅವರ ಒಂದು ನಾಯಕತ್ವದಲ್ಲಿ ಇವತ್ತು ನಮ್ಮ ಮುನಿರಾಜಣ್ಣವರೆಲ್ಲ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಈ ಕಾರ್ಯ, ಈ ಏನು ಅಂಡರ್ ಪಾಸ್ ಏನು ಇಷ್ಟು ದಿವಸದಿಂದ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಅದೇ ರೀತಿ ನಮ್ಗೆ ಸಬ್ಬನ್ ರೈಲ್ವೆ ಬೇರೆ ಬರ್ತಾ ಇದೆ. ಆ ಸಬ್ಬನ್ ರೈಲ್ವೆ ಬರೋದ್ರಿಂದ ನಮ್ಮ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು 70 ವರ್ಷ 80 ವರ್ಷ ಹಳೆ ನಮ್ಮ ಆಂಜನೇಯ ದೇವಸ್ಥಾನ, ಆ ದೇವಸ್ಥಾನ ಒಂದು ನಮ್ಮ ಒಂದು ಆಲದ ಮರ ಇದೆ, ಇಲ್ಲಿ ನವಗ್ರಹ ಇದೆ, ಬೃಂದಾವನ ಇದೆ. ಇದನ್ನ ಒಂದು ಋಷಿ ಮುನಿಗಳು ಪ್ರತಿಷ್ಠಾಪನೆ ಮಾಡಿ ಜೀವನ ಮಾಡಿದಂತ ಒಂದು ನಮ್ಮ ಸೂಚನೆ ಬಂತು. ಹಾಗಾಗಿ ನಾವು ರೈಲ್ವೆ ಅಧಿಕಾರಿಗಳನ್ನ ಕೇಳ್ಕೊಂಡು ದೇವಸ್ಥಾನನ ಉಳಿಸ್ಕೊಡಿ ಅಂತ ಹೇಳಿದಾಗ ನಮ್ಮ ಶಾಸಕರು ಆಯ್ತು, ಇದಕ್ಕೊಂದು ಪರಿಹಾರ ಬೇರೆ ರಸ್ತೆ ಮಾಡೋಣ ಅಂತ ಹೇಳಿ ಇವತ್ತು ರೈಲ್ವೆ ಪಕ್ಕದಲ್ಲಿ ಬರೋದನ್ನ ಬಿಟ್ಟು ಬಲ್ಭಾಗದಲ್ಲಿ, ರೈಲ್ವೆ ದೇವಸ್ಥಾನ ಬಲ್ಭಾಗದಲ್ಲಿ ಒಂದು ರಸ್ತೆ ಮಾಡ್ಕೊಡೋಣ ಅಂತ ಹೇಳಿ ನಮ್ಮ ಸಾಹೇಬರು ಒಂದು ಸೂಚನೆ ಕೊಟ್ಟಿದ್ದಾರೆ. ಉತ್ತಮವಾದಂತ ಒಂದು ಸೂಚನೆ, ಗ್ರಾಮದವ್ರಿಗೂ ಒಳ್ಳೇದಾಗ್ತದೆ, ಇಲ್ಲಿ ಓಡಾಡುವಂತ ಸಾರ್ವಜನಿಕರಿಗೂ ಒಳ್ಳೇದಾಗ್ತದೆ, ದೇವಸ್ಥಾನ ಕೂಡ ಉಳಿತದೆ. ಹಾಗಾಗಿ ಇನ್ನು 6 ತಿಂಗಳಲ್ಲಿ ನಮ್ಗೇನು ಅಂಡರ್ ಪಾಸ್ ನಮ್ಮ ಬೇಡಿಕೆ ಏನಿತ್ತು ಅದನ್ನ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು 6 ತಿಂಗಳಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡಿ ಕೆಲಸ ಕಾಮಗಾರಿನ ಮುಗಿಸಿ ಉದ್ಘಾಟನೆ ಮಾಡಿಸ್ಕೊಡ್ತೀವಿ ಸರ್ ಅಂತೇಳಿ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು ಬಂದಿದ್ರು. ಆ ಶಾಸಕರು ನಾವು ತುಂಬ ಹೃದಯದ ಈ ಗ್ರಾಮದ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀವಿ.